ಬಿ ಬಿ ಎಂ ಪಿ ಲಿಮಿಟ್ಸ್ಗಳಲ್ಲಿ ಪ್ರಾಪರ್ಟಿ ತಗೊಳ್ಳೋದೇ ಕಷ್ಟ, ಲಕ್ಷಾಂತರ ರೂಪಾಯಿ ಕೊಟ್ಟು ತಗೊಂತೀವಿ. ಆದರೆ ಈ ಥರ ಸಮಸ್ಯೆಗಳು ಮಾಡ್ತಾರಲ್ಲ, ಹಾಂ ಏ ಖಾತಾ ಅಂತ ನಮಗೆ ಕೊಟ್ಬಿಟ್ರು, ಆದರೆ ನಮಗೆ ರಿಯಲಿ ಅದು ಏ ಖಾತಾನ ಏ ಖಾತಾನ ಅಲ್ವಾ ಅನ್ನೋದನ್ನ ನಾವ್ ಹೆಂಗೆ ತಿಳ್ಕೊಬೇಕು ಅನ್ನೋದೇ ಸಮಸ್ಯೆ ಇರೋದು. ಸೊ ಬಿ ಬಿ ಎಂ ಪಿ ಲಿಮಿಟ್ಸ್ಗಳಲ್ಲಿ ಪ್ರಾಪರ್ಟಿ ತಗೊಳ್ಳುವಾಗ ದಯವಿಟ್ಟು ನಿಮ್ಮ ಖಾತೆಯ ಬಗ್ಗೆ ಇನ್ಫಾರ್ಮೇಷನ್ಗಳನ್ನ ತಿಳ್ಕೊಳ್ಳಿ. ನಿಮ್ಮ ಖಾತಾ ಒರಿಜಿನಲ್ ಖಾತಾನ, ಬಿ ಬಿ ಎಂ ಪಿಯಿಂದನೇ ಇಶ್ಯೂ ಆಗಿದೆಯಾ ಅಂತ ಹೇಗೆ ರೆಕಗ್ನೈಸ್ ಮಾಡ್ಕೊಬೇಕು, ಉತ್ತರ ಪತ್ರಗಳ ಬಗ್ಗೆ, ಖಾತಾ ಎಕ್ಸ್ಟ್ರಾ ಖಾತಾ ಸರ್ಟಿಫಿಕೇಟ್ ಬಗ್ಗೆ ಇನ್ಫಾರ್ಮೇಷನ್ ತಿಳಿಸಿದೆ, ಒಂದು ವಿಡಿಯೋನೂ ಮಾಡಿದ್ದೆ. ಸೊ ಈಗ ಅದಕ್ಕೊಂದು ಅರ್ಥ ಬಂದಿದೆ. ಯಾಕಂದರೆ ತುಂಬ ಜನ ಏಮಾರ್ಸ್ಕೊತಾ ಇರೋದು ಬಿ ಬಿ ಎಂ ಪಿಯ ನೂರ ತೊಂಬತ್ತೆಂಟು ವಾರ್ಡ್ಗಳು. ಸೊ ಈ ನೂರ ತೊಂಬತ್ತೆಂಟು ವಾರ್ಡ್ಗಳಲ್ಲಿ ನೂರು ವಾರ್ಡ್ಗಳಿಗೆ ಯಾವುದೇ ಥರ ಸಮಸ್ಯೆ ಇಲ್ಲ, ಹಳೆಯ ನೂರು ವಾರ್ಡ್ಗಳು, ಯಾಕಂದರೆ ಅದು ಆಲ್ರೆಡಿ ಕಂಪ್ಯೂಟರೈಸ್ ಅಪ್ಡೇಟ್ ಆಗಿತ್ತು. ಸೊ ತೊಂಬತ್ತೆಂಟು ವಾರ್ಡ್ಗಳಲ್ಲಿ ಏನಪ್ಪ ಸಮಸ್ಯೆ ಇತ್ತು ಅಂದರೆ ಉತ್ತರ ಪತ್ರ, ಖಾತಾ ಎಕ್ಸ್ಟ್ರಾ ಖಾತಾ ಸರ್ಟಿಫಿಕೇಟ್ ಮ್ಯಾನ್ಯುವಲಿ ಕೊಡ್ತಾಯಿದ್ರು. ಸೊ ಸಮಸ್ಯೆ ಇದ್ದಿದೆ ಅಲ್ಲೇ, ಬೆಟ್ರೂಮ್ ಚಾರ್ಜ್ ಕಟ್ಟಿದಾರೋ ಕಟ್ಟಿಲ್ವೋ ಅನ್ನೋ ಪರಿಶೀಲನೆ ಮಾಡಿಲ್ಲದೆ ಎಷ್ಟೋ ಪ್ರಾಪರ್ಟಿಗಳಿಗೆ ಏ ಖಾತಾ ಇಶ್ಯೂ ಮಾಡಿದ್ರು, ಅದು ಸಮಸ್ಯೆ ಆಗಿದೆ. ಆರ್ ಆರ್ ನಗರ ಹಾಗೂ ಕೆಂಗೇರಿ ಲಿಮಿಟ್ಸ್ಗಳಲ್ಲಿ ಗೋಲ್ಮಾಲ್ಗಳಾಗಿದೆ. ಏನಕ್ಕಪ್ಪ ಇದು ಬೆಳಕಿಗೆ ಬಂತು ಅಂದಾಗ ಎಲ್ಲ ಖಾತೆಗಳನ್ನ ಈ ಖಾತಾ ಮಾಡ್ತಾ ಇದ್ದಾರೆ, ಈ ರಿಜಿಸ್ಟರ್ ಮಾಡ್ತಾ ಇದ್ದಾರೆ. ಒಂದು ವಿಡಿಯೋನೇ ಮಾಡಿದ್ದೆ, ಸೊ ನಿಮ್ಮ ಉತ್ತರ ಪತ್ರ, ಖಾತಾ ಎಕ್ಸ್ಟ್ರಾ ಖಾತಾ ಸರ್ಟಿಫಿಕೇಟ್ ಬಗ್ಗೆ ಅವೇರ್ನೆಸ್ ಮೂಡಿಸ್ಕೊಳ್ಳಿ ಅಂತ. ಸೊ ಯಾರು ಆ ವಿಡಿಯೋ ನೋಡಿಲ್ವೋ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಹಾಕಿರ್ತೀನಿ, ನೋಡಿ. ಉತ್ತರ ಪತ್ರ ಬಗ್ಗೆ, ಬಿ ಬಿ ಎಂ ಪಿಯ ಖಾತಾ ಎಕ್ಸ್ಟ್ರಾ ಖಾತಾ ಸರ್ಟಿಫಿಕೇಟ್ ಬಗ್ಗೆ ಅವೇರ್ನೆಸ್ ಮೂಡಿಸ್ಕೊಳ್ಳಿ.